ವಿಶ್ವ ಜನಸಂಖ್ಯಾ ದಿನಾಚರಣೆಯ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಮಾರುತಿ ನಗರದ ಅಂಗನವಾಡಿ ಸರ್ಕಾರಿ ಕೇಂದ್ರದಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಆರೋಗ್ಯ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮದ ಕುರಿತು ಮಾತನಾಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾ ಅಧಿಕಾರಿ ಶರಣಮ್ಮ, ಜನಸಂಖ್ಯಾ ಸ್ಫೋಟದಿಂದಾಗಿ ಎದುರಾಗ್ತಿರುವ ಗಂಭೀರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಮಾರ್ಗವಾಗಿ ಜಗತ್ತಿನಲ್ಲಿ ಪ್ರತಿ ವರ್ಷ ವಿಶ್ವ ಜನಸಂಖ್ಯಾ ದಿನ ಆಚರಿಸಲಾಗುತ್ತದೆ. ಜನಸಂಖ್ಯಾ ಸ್ಫೋಟದಿಂದ ಆಗ್ತಿರುವ ದುಷ್ಪರಿಣಾಮಗಳ ಕುರಿತು ಸಹ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿ, ಬಹಳಷ್ಟು ಜನರು ಇನ್ನೂ ಮೂಢನಂಬಿಕೆಗಳನ್ನು ನಂಬ್ತಾರೆ. ದಯವಿಟ್ಟು ಮೂಢನಂಬಿಕೆಗಳನ್ನು ಬಿಟ್ಟು ಆರೋಗ್ಯ ಇಲಾಖೆ ಅಧಿಕಾರಿಗಳು ನೀಡುವಂತಹ ಸಲಹೆಗಳನ್ನು ಸ್ವೀಕಾರ ಮಾಡಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ನೀಡುವಂತಹ ಆಹಾರ ಪದಾರ್ಥಗಳನ್ನು ಮಕ್ಕಳಿಗೆ ನೀಡಿದಾಗ ತಾಯಿಯ ಹಾಲಿನ ಜೊತೆ ಪೌಷ್ಟಿಕಾಂಶದ ಪದಾರ್ಥಗಳ ಒಳಗೊಂಡ ಅಂಗನವಾಡಿ ಕೇಂದ್ರಗಳಲ್ಲಿ ನೀಡುವಂತಹ ಪದಾರ್ಥಗಳನ್ನು ಮಕ್ಕಳಿಗೆ ನೀಡಿದಾಗ ಮಕ್ಕಳ ಬೆಳವಣಿಗೆ ಸುಲಭವಾಗ್ತದೆ ಅಂತ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಗರ್ಭಿಣಿ ಮಹಿಳೆಯರಿಗೂ ಶ್ರೀಮಂತ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದ್ದು, ಶ್ರೀಮಂತ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಅಂತೂ ಅಲ್ಲ ಅದು. ಅದು ಒಂದು ಗಮನ ಇಟ್ಕೊಳ್ಳಿ ತಾಯಂದ್ರ. ಅದು ಒಂದು ನನ್ನ ವೈಯಕ್ತಿಕವಾದಂಥ ಒಂದು ಏನು ಒಂದು ಏನು ಸಲಹೆ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಹಾ, ಕೆಲವ್ರು ಏನಂದ್ರೆ ಕರ್ಕೊಂಡೇ ಬರೋದಿಲ್ಲ ಅಂತ ಹೇಳ್ತಾರೆ. ನಮ್ಮ ಟೀಚರ್ಸ್ ತುಂಬಾ ಹೇಳ್ತಾರೆ, ಮೇಡಮ್ ತೂಕಕ್ಕೆ ಹಲವಾರು ಬಾರಿ ಅವ್ರ ಮನೆಗೆ ಹೋಗ್ತೀವಿ, ಪದೇ ಪದೇ ಹೋಗ್ತಾನೆ ಇರ್ತೀವಿ, ಆದ್ರೂ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕಂತೂ ಆ ಥರ ಅವಕಾಶ ಮಾಡ್ಕೊಡ್ಬೇಡಿ. ಪದೇ ಪದೇ ನಿಮ್ಮ ಮನೆ ಬಾಗಿಲು ಬರೋ ಥರ ಅವಕಾಶ ಕೊಡಬೇಡಿ. ಮತ್ತೆ ಇದ್ರ ಜೊತೆಗೆ ಫುಡ್ ಕೊಡ್ತಾ ಇದ್ದಾರೆ ಆ ಮಕ್ಕಳಿಗೆ, ಪುಷ್ಟಿ ಪೌಡ್ರು, ಹಾಲಿನ ಪೌಡ್ರು, ಸಕ್ಕರೆ, ಬೆಲ್ಲ ಅದೆಲ್ಲ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಮಕ್ಕಳಿಗೆ ತಿನ್ನಿಸಿ ಅಂತ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ. ಯಾಕಂದ್ರೆ ಮಗು ಪದೇ ಪ್ರತಿದಿನಾನು ಬೆಳೀಲಿ ಅಂತ. ಯಾಕಂದ್ರೆ ಆರು ತಿಂಗಳು ಆದ್ಮೇಲೆ ಮಗುವಿಗೆ ಆ ಮೇಲು ಆಹಾರನೂ ಕೊಡ್ಬೇಕಲ್ವಾ? ಬರೀ ತಾಯಿಯ ಎದೆ ಹಾಲು ಸಿಗೋ ಕುಡಿಸೋದ್ರಿಂದ ಮಕ್ಕಳಿಗೆ ಬೆಳವಣಿಗೆ ಆಗಕ್ ಚಾನ್ಸ್ ಇಲ್ಲ. ತಾಯಿಯ ಎದೆ ಹಾಲಿನ ಜೊತೆಗೂ ಮೇಲು ಆಹಾರ ಇರ್ಬೇಕು. ಈಗ ನಾವು ಕೊಟ್ಟಂತ ಒಂದು ಆಹಾರನೇ ತಿನ್ಬೇಕು ಅಂತ ಏನು ಇಲ್ಲ. ನಿಮ್ಮ ಮನೆಗಳಲ್ಲೇ ರಾಗಿ ಗಂಜಿ ಸಿಗುತ್ತೆ, ಆ, ರವೆ ಗಂಜಿ ಸಿಗುತ್ತೆ, ಅಥವಾ ಬೇರೆ ಆ, ಯಾವ್ದಾದ್ರೂ ಈ ಪೌಷ್ಟಿಕ ಆಹಾರ ಅಂದ್ರೆ ಬೇಳೆಗಳನ್ನ ಮಾಡ್ತಕ್ಕಂಥ ಒಂದು ಗಂಜಿನ ಮಾಡ್ಕೊಟ್ಟಿರ್ತೀರಿ. ಅದು ನಿಮ್ಮ ಒಂದು ಮನೆಗಳಲ್ಲಿರ್ತಕ್ಕಂಥದ್ದು. ಆದ್ರೆ ಅದ್ರ ಜೊತೆಗೆ ಎಲ್ಲಾನು ತಿನ್ನಿಸ್ಬೇಕು ಅಂತಾನೆ ಹೇಳ್ತಾ ಇರೋದು. ಮೃದುವಾಗಿರ್ತಕ್ಕಂಥ ಒಂದು ಆಹಾರನ ಹಾಲಿನ ಜೊತೆಗೆ ಆಹಾರನು ಕೊಟ್ರೆ ಮಗು ಬೆಳವಣಿಗೆ ಚೆನ್ನಾಗಾಗುತ್ತೆ, ಸದೃಢವಾಗಿರುತ್ತೆ ಅಂತಕ್ಕಂಥದ್ದು ಒಂದು ಮನೋಭಾವನೆಯಿಂದ ಅದನ್ನ ಮಾಡ್ತಾರೆ. ಅದ್ರ ಜೊತೆಗೆ ಲಸಿಕೆ ಕೂಡ ಹಾಕಿಸ್ಕೋಬೇಕಾಗ್ತಕ್ಕಂಥದ್ದು. ಟೈಮ್ಗೆ ಸರಿಯಾಗಿ ಲಸಿಕೆ ಹಾಕಕ್ಕೆ ಇವಾಗ ನಮ್ಮ ಆಶಾ ಕಾರ್ಯಕರ್ತರಾಗ್ಲಿ ಅಥವಾ ನಮ್ಮ ಶಿಕ್ಷ ಟೀಚರ್ಸ್ ಇವರು ಸಿಸ್ಟರ್ಗಳಾಗ್ಲಿ ನಿಮ್ಮ ನಿಮ್ಮ ಮನೆ ಬಾಗ್ಲಿಗೆ ಬರ್ತಾರೆ. ಅಯ್ಯೋ ಹೋಗಮ್ಮ, ನಂಗೆ ಟೈಮ್ ಇಲ್ಲ, ಇವತ್ತೇನು ಇಂಜೆಕ್ಷನ್ ಹಾಕ್ಬೇಡ ಹೋಗು, ನನ್ನ ಮಗನಿಗೆ ಜ್ವರ ಬಂತು, ನೆಗಡಿ ಬಂತು, ಅದೆಲ್ಲ ನೆಪಗಳಂತೂ ಹೇಳ್ಬೇಡಿ ದಯವಿಟ್ಟು.